ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನನ್ನು ಚರ್ಚೆ ಮಾಡ್ತೀವಿ. 1000 ಓಲ್ಡ್ ಕ್ವಶನನ್ನು ನಾವು ಚರ್ಚೆ ಮಾಡ್ತೀವಿ. ಅದರಲ್ಲೂ ಇಂಪಾರ್ಟೆಂಟ್ ಆದ ಕ್ವಶನ್ಗಳಾಗಿರ್ತವೆ. ಈಗ ಆಲ್ರೆಡಿ 5 ಕ್ಲಾಸ್ಗಳಲ್ಲಿ 250 ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಯಾರಾದರೂ ಹಳೆ ವಿಡಿಯೋನ ನೋಡಿಲ್ಲಪ್ಪ ಅಂದ್ರೆ ಪ್ಲೇ ಲಿಸ್ಟಲ್ಲಿ ಹಳೆ ವಿಡಿಯೋ ಕೂಡ ಬರ್ತಿರ್ತಾವೆ. ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಅಂತ ಈ ರೀತಿ ಸಿರೀಸನ್ನು ಹಾಕೊಂಡು ಬಂದಿರ್ತೀವಿ. ಒಂದನೇ ಕ್ಲಾಸ್ಗೆ ಯಾವುದೇ ರೀತಿಯ ನಂಬರ್ ಇಲ್ಲ. ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಕ್ಲಾಸನ್ನು ಕೇಳಿ ಅಂತ ಹೇಳ್ತಾ, ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಮಾಡಕತ್ತಾರೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಿಮ್ಮದೊಂದು ಲೈಕ್ ಮತ್ತು ನಿಮ್ಮದೊಂದು ಕಮೆಂಟ್ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡಲು ಸ್ಫೂರ್ತಿದಾಯಕ ಆಗಿರುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಾ ಇಲ್ಲ ಆಲ್ರೆಡಿ ಒಂದು ಕ್ವಶನನ್ನು ಬಿಟ್ಟಿರ್ತೀವಿ ನಿಮಗಂತೇಳಿ, ಆ ಕ್ವಶನ್ಗೆ ತಪ್ಪದೇ ಎಲ್ಲರೂ ಕೂಡ ಕಮೆಂಟನ್ನು ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಸ್ನೇಹಿತರೆ, ಹಾಗಿದ್ರೆ 251ನೇ ಪ್ರಶ್ನೆ ನೋಡಿದರೆ, ಕೆಳಗಿನವುಗಳಲ್ಲಿ ಯಾವುದು ಲಿಂಫೋಸೈಟ್ಗಳ ಮುಖ್ಯ ಕಾರ್ಯಗಳು ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪ್ರತಿಕಾಯವನ್ನು ಉತ್ಪಾದಿಸಿದು. ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಇದನ್ನು ಕೂಡ ಕೊಟ್ಟಿದ್ರು ಅಲ್ಲಿ. ಓಕೆ, ಕರೆಕ್ಟ್. ಕೇವಲ ಒಂದು ಮಾತ್ರ ಏನಿದೆಯಲ್ಲ, ಇದಕ್ಕೆ ಸರಿಯಾದ ಉತ್ತರ ಅದ ಪ್ರತಿಕಾಯವನ್ನು ಉತ್ಪಾದಿಸಿ. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ 252ನೇ ಪ್ರಶ್ನೆ, ಇನ್ಸುಲಿನ್ ಏನದು ಕೆಳಗಿನ ಹೇಳಿಕೆಯನ್ನು ಪರಿಗಣಿಸುತ್ತಿದೆ. ಇದರಲ್ಲಿ ಯಾವ ಸರಿ ಯಾವ ತಪ್ಪು ಅಂತ ಕೇಳ್ತಾರೆ. ಇನ್ಸುಲಿನ್ ಮೆದುಚೀರಕ ಗ್ರಂಥಿಯಿಂದ ಬಿಡುಗಡೆಯಾಗುವ ಮತ್ತು ಮೆಟಬಾಲಿಕ್ ಪ್ರಕ್ರಿಯೆಗಳನ್ನು ನಿಯಂತ್ರಿಸುವ ಕೊಬ್ಬು ಶೇಖರಣಾ ಹಾರ್ಮೋನ್ ಆಗಿದೆ. ಇದು ಸರಿದೆ. ನೆಕ್ಸ್ಟು ಮೆಲಟೋನಿನ್ ಮೆದುಳಿನಲ್ಲಿರುವ ಪಿನಲ್ ಗ್ರಂಥಿಯಿಂದ ಉತ್ಪತ್ತಿಯಾಗುತ್ತದೆ. ಇದು ನಿದ್ರೆ ಮತ್ತು ಎಚ್ಚರದ ಚಕ್ರಗಳನ್ನು ನಿಯಂತ್ರಿಸುತ್ತದೆ. ಇದು ಕೂಡ ಸರಿಯಾಗಿರುತ್ತದೆ. ಹಾಗಿದ್ದರೆ ಆಪ್ಷನನ್ನು ನೋಡೋಣ ಏನೇನಿದೆ ಅಂಥೇಳಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸಿ ಕೂಡ ಸರಿಯಾಗಿರ್ತದೆ. 1 ಮತ್ತು 2 ಕೂಡ ಸರಿಯಾಗಿರ್ತವೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು.
151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ, ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾಯಿದ್ರೆ ನಿಮಗೆ ನೋಟ್ಸ್ ಕೂಡ ಸಿಗ್ತಾವೆ. ಆಲ್ರೆಡಿ ಈಗ ನೋಟ್ಸಿನ ವಿಡಿಯೋ ಕೂಡ ನೋಡ್ಕೊಂಬಂದಿದ್ವಿ. ಸ್ನೇಹಿತರೆ, ಇವ್ರ ಬಳಿ RRB group ಡಿಗೆ ಸಂಬಂಧಿಸಿ ಸಂಪೂರ್ಣವಾಗಿ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ 100% ಕವರ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಅದರಲ್ಲೂ GKಗೆ ಸಂಪೂರ್ಣವಾದ ನೋಟ್ಸ್ ಇದೆ. ಅದೇ ರೀತಿಯಲ್ಲಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ನೋಟ್ಸು, ಅದ್ರ ಜೊತೆಗೆ ಓಲ್ಡ್ ಕ್ವಶನ್ಗಳು, 1000 ಓಲ್ಡ್ ಕ್ವಶನ್, ಅದರಲ್ಲೂ ಇಂಪಾರ್ಟೆಂಟ್ ಕ್ವಶನ್ಗಳಿರುವ PDF ಕೂಡ ನಿಮ್ಗೆ ಸಿಗ್ತದೆ. ಇದ್ರ ಜೊತೆಗೆ ಇಷ್ಟು ಓದ್ಕೊಂಡ್ರೆ ಸಾಕಾಗ್ತದೆ. 1000 ಕ್ವಶನ್ನು ಪ್ಲಸ್ ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಕೊಡ್ತಾರೆ. ಅದೇ ರೀತಿ ಇದ್ರ ಜೊತೆಗೆ ರೀಸನಿಂಗು ಮತ್ತು ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಸಿಗ್ತಾವೆ. ಸ್ನೇಹಿತರೆ, ಇವು ನೋಟ್ಸ್ಗಳು ಕೇವಲ 200 ರೂಪಾಯಿಗಾಗಿ ನಿಮಗೆ ನೋಟ್ಸ್ ಸಿಗ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರ್ನ ಅಥವಾ 9538151535 ನಂಬರ್ಗೆ ಆದಷ್ಟು ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ಯಾರೂ ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡ್ರಿ. ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿರಿ, ನಾವು ಪ್ರತಿಯೊಬ್ಬರು ಕೂಡ ಮೆಸೇಜನ್ನು ರಿಪ್ಲೈನ ನೀಡಲಾಗ್ತದೆ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಒಂದು ಇಯರ್ದು ಓಲ್ಡ್ ಏನಿರ್ತದಲ್ಲ, ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆದ ನಂತರ ಕರೆಂಟ್ ಅಫೇರ್ಸ್ ಕೂಡ ಸಿಗ್ತದೆ ನಿಮಗೆ. ಒಂದು ಇಯರ್ದು ಕರೆಂಟ್ ಅಫೇರ್ಸ್ ಕೂಡ ಸಿಗ್ತಾವೆ. ಇದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ಸಿಗ್ತಾವೆ. ಸ್ನೇಹಿತರೆ, ಇಷ್ಟು ಕಡಿಮೆ ಬೆಲೆಗೆ ಇಷ್ಟೆಲ್ಲ ಆಫರ್ಗಳು ಸಿಗ್ತಾವೆ ನಿಮಗೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ನಂಬರ್ನ ಸಂಪರ್ಕಿಸಿ ಪಡೆಯಬಹುದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಯಾಕಪ್ಪ ಅಂದ್ರೆ ನೀವು ಯಾರಾದರೂ ಕರೆಂಟ್ ಅಫೇರ್ಸ್ ಯಾರು ಪರ್ಚೇಸ್ ಮಾಡಿದ್ರೆ ಗೊತ್ತಾಗಿರ್ತದೆ ನಿಮ್ಗೆ. ಕೇವಲ ಒಂದು ವರ್ಷದ ನೀವು ತೊಗೋಬೇಕಂದ್ರೆ ಅದಕ್ಕೆ ಒಂದು 300ರಿಂದ 400 ರೂಪಾಯಿ ಖರ್ಚು ಮಾಡ್ತೀರಿ ನೀವು. ನಾವು ಕೇವಲ ಇಲ್ಲಿ 200 ರೂಪಾಯಿದಾಗ ಕರೆಂಟ್ ಅಫೇರ್ಸು ಮತ್ತು GK science, GK ಸಂಬಂಧಿಸಿದ ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ, ರೀಸನಿಂಗು, ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದ ನೋಟ್ಸು, ಅದ್ರ ಜೊತೆಗೆ 1000 ಓಲ್ಡ್ ಸೈನ್ಸ್ ಕ್ವಶನ್ಗೆ ನಮ್ಮ ಸಂಬಂಧಿಸಿದಂತೆ ಅವನು ಕೂಡ ಕೊಡ್ತೀವಿ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಇಷ್ಟೆಲ್ಲ ಕೇವಲ 200 ರೂಪಾಯಿಗೆ ಸಿಗ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, 253 ಪ್ರಶ್ನೆ, ಮಾನವ ದೇಹದ ಯಾವ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯ ಬೆವರು ಗ್ರಂಥಿಗಳಿವೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಪಾಮ್ ಆಫ್ the hand ಅಂತ ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಇದನ್ನ ಏನು ಕ್ಲಾಸಲ್ಲಿ ಏನು ಹೇಳಕತ್ತ ಇದೆ PDF ಕೂಡ ನಿಮ್ಗೆ ಸಿಗ್ತದೆ. ಇದರಲ್ಲಿ ಒಟ್ಟು ಓಲ್ಡ್ ಇಂಪಾರ್ಟೆಂಟ್ ಕ್ವಶನ್ಗಳು 1000 ಕ್ವಶನ್ಗಿಂತ ಹೆಚ್ಚಿನ ಕ್ವಶನ್ಗಳು ಕೂಡ ಇರ್ತಾವೆ. ಯಾಕಂದರೆ ಈಗ ಆಲ್ರೆಡಿ ಈ ರೈಲ್ವೆ ಗ್ರೂಪ್ಗೆ ಸಂಬಂಧಿಸಿದಂತೆ ಎಲ್ಲ ಟಾಪಿಕನ್ನು ಕವರ್ ಮಾಡಿದ್ದ ಈ ನೋಟ್ಸ್ ಜೊತೆಗೆ ಇದು ಸಿಗ್ತತಿ. ಆಲ್ರೆಡಿ ಇದರಲ್ಲಿ ಓಲ್ಡ್ ಕ್ವಶನ್ಗಳು ಭಾಳ ಆ್ಯಡ್ ಆಗಿದ್ದಾವೆ. ಇದು ಫಸ್ಟಿಗೆ ಒಂದು 500ದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಗಳು, ನೆಕ್ಸ್ಟ್ ಓಲ್ಡ್ ಕ್ವಶನ್ ಪೇಪರ್ ಕೂಡ ಓಲ್ಡ್ ಆಲ್ರೆಡಿ ಎಕ್ಸಾಮಲ್ಲಿ ಬಂದಿರ್ತಲ್ಲ ಅವಾಗ ಕೂಡ ಇಲ್ಲಿ ಇರ್ತಾವೆ. ಅದನ್ನು ಕೂಡ ಇಲ್ಲಿ ತೋರಿಸ್ತೇನೆ ನಿಮಗೆ. ನೆಕ್ಸ್ಟ್ ವ್ಯಾಕ್ಸಿನೇಷನ್ ಅನ್ನು ಪ್ರಾರಂಭಿಸಿದ್ದು ಯಾರತ್ ಕೂಡ ಕೊಟ್ಟಿದ್ದಾರೆ, ಎಡ್ವರ್ಡ್ ಜೆನ್ನರ್. ನೆಕ್ಸ್ಟ್, ಪ್ರೋಟೀನ್ಗಳು ಏನಂತ ಕೊಟ್ಟಿದ್ದಾರೆ? ಅಮೈನೋ ಆಮ್ಲಗಳು. ನೆಕ್ಸ್ಟ್, ಯಕೃತ, ಹಾಲು, ಮೊಟ್ಟೆ, ಹಳದಿ ಲೋಳೆ, ಮೀನಿನ ಯಕೃತ ಎಣ್ಣೆಯ ಮೂಲಕ ಉಲ್ಲೇಖಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಡಿ. ಇದರ ವಿಟಮಿನ್ ಡಿದಲ್ಲಿ ಇವೆಲ್ಲ ಸಿಗ್ತಾವೆ. ಈ ಕೆಳಗಿನ ಯಾವ ವಿಜ್ಞಾನಿಗಳ ಹೆಸರು ಅವರ ಕಾರ್ಯಕ್ಷೇತ್ರವು ಸರಿಯಾಗಿ ಹೊಂದಾಣಿಕೆಯಾಗಿರುತ್ತದೆ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಕೂಡ ನೋಡೋಣ ನಾವು, ಇಷ್ಟ ಅದಾವನ ಸ್ನೇಹಿತರೆ. DNA double helix, F Crick, J Watson, M Williams ಅಂತ ಏನಂದರೆ ಇದು ಸರಿಯಾದ ಉತ್ತರ ಆಗಿರ್ತದೆ. ಸ್ನೇಹಿತರೆ, ಈಗ ಟೈಮ್ ಕೂಡ ತುಂಬ ಕಡಿಮೆ ಇದ್ದ ಕಾರಣಕ್ಕಾಗಿ ಒಟ್ಟು ಕೂಡ ಚರ್ಚೆಯನ್ನು ಮಾಡೋಕತ್ತಿಲ್ಲ, ಕೇವಲ ಆನ್ಸರನ್ನು ನೀಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ಹೃದಯವು ಡ್ಯಾಶಿಂದ ಮಾಡಲ್ಪಟ್ಟಿದೆ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಹೃದಯ ಸ್ನಾಯು. ನೆಕ್ಸ್ಟ್ ಪ್ರಶ್ನೆ, ಹರಗೋಬಿಂದ್ ಖೊರಾನ ಅವರು ಈ ಕುರಿತು ಸಂಶೋಧನೆಯನ್ನು ನಡೆಸಿದರು ಅಂತ ಕೊಟ್ಟಿದ್ದಾರೆ. ಜೆನೆಟಿಕ್ ಕೋಡ್ ಮತ್ತು ಅರ್ಥ ಮಾಡಿಕೊಳ್ಳುವುದು ಸರಿಯಾದ ಉತ್ತರ. ನೆಕ್ಸ್ಟ್, ಮನುಷ್ಯನನ್ನು ಕೊಲ್ಲುವ ಕೊರೋನಾ ವೈರಸ್ಸನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ. ದೇಹದ ಯಾವ ಭಾಗದಲ್ಲಿ ಪ್ರೋಟೀನ್ ಜೀರ್ಣಕ್ರಿಯೆ ಪ್ರಾರಂಭವಾಗುತ್ತದೆ ಅಂತ ಕೊಟ್ಟಿದ್ದಾರೆ? ಹೊಟ್ಟೆಯಲ್ಲಿ. ಇದು ಆಲ್ರೆಡಿ ಎರಡನೇ ಸಾರಿ ಇದು ಕ್ವಶನ್ ಕೂಡ ರಿಪೀಟ್ ಆಗಿದೆ. ಸ್ನೇಹಿತರೆ, ವಿಡಿಯೋ ಸ್ಪೀಡನ್ನು ಆದಷ್ಟು 0.75 ನೆಗೆಟಿವ್ ಇಟ್ಕೊಂಡು ಮಾಡಿರಿ, ಯಾಕಂದ್ರೆ ಸ್ವಲ್ಪ ವಿಡಿಯೋ ಸ್ಪೀಡಾಗಿ ಕೂಡ ಹೇಳಿದ್ದಿದೆ ಇದರಲ್ಲಿ. ನೆಕ್ಸ್ಟ್, ಹೊಟ್ಟೆಯಲ್ಲಿ ಸ್ರವಿಸುವ ಆಮ್ಲವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ, HCI. Next ಸ್ನೇಹಿತರೆ, ಜೀರೋಫ್ಥಲ್ಮಿಯಾ ತಡೆಗಟ್ಟಲು ಯಾವ ವಿಟಮಿನ್ ಅಗತ್ಯವಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದೆ. ಬಿಳಿ ರಕ್ತ ಕಣಗಳನ್ನು ದೇಹದ ಸೈನಿಕರು ಎಂದು ಏಕೆ ಜನಪ್ರಿಯವಾಗಿ ಕರೆಯಲ್ಪಟ್ಟಿದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಆಪ್ಷನ್ ನೋಡ್ಕೋಬೋದು ನೀವು. ನಿಯಮಿತ ವೇಗದಲ್ಲಿ ಮಾರ್ಚ್ ಏನು ಸರಿಯಾಗಿಲ್ಲ. ಅದಕ್ಕೆ ಸರಿಯಾದ ಉತ್ತರ ದೇಹವನ್ನು ರಕ್ಷಿಸಿ ಅಂತ ಸರಿಯಾದ ಉತ್ತರ ಇರ್ತದೆ. ಹೆಪಟೈಟಿಸ್ ಒಂದು ಸಾಮಾನ್ಯ ಪದವಾಗಿದ್ದು ಅದು ಇದರಿಂದ ಉಂಟಾಗುತ್ತದೆ ಅಂತ ಕೊಟ್ಟಿದ್ದಾರೆ, ವೈರಸ್ಗಳಿಂದ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಕಾರ್ಬೋಹೈಡ್ರೇಟ್ ಉದಾಹರಣೆ ಅಲ್ಲ? ಸ್ನೇಹಿತರೆ, ಸರಿಯಾದ ಉತ್ತರ ಗ್ಲೈಸಿನ್.
ಕೆಳಗಿನಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಹಿಮೋಗ್ಲೋಬಿನ್ ಚರ್ಮ. ಸಾಂಕ್ರಾಮಿಕ ರೋಗ ಯಾವುದು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ದಡಾರ್. ಇದು ಎಷ್ಟು ಸಾರಿ ಬಂತಂದ್ರೆ 3 ಸಾರಿ ಬಂದು ಹೋಯ್ತು ಸರ್ ಸ್ನೇಹಿತರೆ. ಇದಕ್ಕೆ ಕೆಳಗಿನಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಎಕ್ಸೆಫಾಲಿಟಿಸ್ ಹೃದಯ ರೋಗ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಸರಿಯಾಗಿದೆ, ಇದು ಕೂಡ ಸರಿಯಾಗಿದೆ ಮತ್ತು ಇದು ಕೂಡ, ಇದು ಮಾತ್ರ ತಪ್ಪಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಪ್ರತಿ ಗ್ರಾಮಿಗೆ ಹೆಚ್ಚಿನ ಪ್ರೋಟೀನ್ ಅಂಶವನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸೋಯಾಬೀನ್. ಸೋಯಾಬೀನ್ ಅಷ್ಟೇ ಅಲ್ಲ ಸ್ನೇಹಿತರೆ, ದ್ವಿದಳ ಧಾನ್ಯಗಳು ಏನಿರ್ತಾವಲ್ಲ ಜಾಸ್ತಿ ಪ್ರೋಟೀನ್ ಅಂಶವನ್ನು ಹೊಂದಿರ್ತಾವೆ. ಕಡ್ಲಿ, ಹೆಸರು ಅಂತ ದ್ವಿದಳ ಧಾನ್ಯ ಅಂತ ಹೇಳಿದ್ರೆ ಒಟ್ಟಾರೆಯಾಗಿ ನಡೀತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಅಲ್ಟ್ರಾ ಕೆರಾಟಿನ್ ಅನ್ನು ಪ್ರೋಟೀನ್ನಂತೆ ಹೊಂದಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಡಿ ಉಣ್ಣೆಯಾಗಿರುತ್ತದೆ. ನೆಕ್ಸ್ಟ್ 272ನೇ ಪ್ರಶ್ನೆ, ಅಣಬೆಗಳನ್ನು ಹೀಗಿರಬಹುದು ಅಂತ ಕೂಡ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ವಿವಿಧ ಶಿಲೀಂಧ್ರಗಳು, ಶಿಲೀಂಧ್ರಗಳಿಂದ ತಿಳಿಯಿರುವ ಹಣ್ಣಿನ ದೇಹಗಳು, ಎಣ್ಣೆ, ಅದೇ ರೀತಿ ಸೆನ್ ಹೆಡ್ ಅಥವಾ ಪ್ಲಾಟ್ಗಳಲ್ಲಿ ಬೆಳೆಯಬಹುದಾಗಿರ್ತದೆ. ಒಟ್ಟು ಸರಿಯಾದ ಉತ್ತರ ಆಗಿರ್ತಾವೆ. ಇದು ಆಲ್ರೆಡಿ ನೇ ಬಂದಿದ್ದ ಕ್ವಶನ್. ಬಿಳಿ ರಕ್ತಗಳನ್ನು, ಇದನ್ನು ಕೂಡ ಆಲ್ರೆಡಿ ಇಲ್ಲ, ಬೆಂಚ್ ಬೇರೆ ಇದೆ. ಬಿಳಿ ರಕ್ತಗಳನ್ನು ದೇಹದ ಸೈನಿಕರು ಎಂದು ಏಕೆ ಜನಪ್ರಿಯವಾಗಿದೆ ಅಂತ ಕೇಳಿದರೆ ಸ್ನೇಹಿತರೆ, ಇದು ಆಲ್ರೆಡಿ ಈಗ ಒಮ್ಮೆ ದೇಹವನ್ನು ರಕ್ಷಿಸ್ತಾರಂತ ನೀವು ಕೂಡ ನೋಡಿದ್ರಿ. ನೆಕ್ಸ್ಟ್, ಹೆಪಟೈಟಿಸ್ ಒಂದು ಸಾಮಾನ್ಯ ಪದವಾಗಿದ್ದು ಅದು ಇದರಿಂದ ಉಂಟಾಗ್ತದೆ, ವೈರಸ್ಗಳಿಂದ. ಇದು ಆಲ್ರೆಡಿ ಕ್ವಶನ್ಗಳು ಕೂಡ ರಿಪೀಟ್ ಆಗ ನಾವು ಕ್ವಶನ್ ನೋಡುವಾಗ ಮೇಲಿನ ಕೆಳಗೆ, ಕೆಳಗಿನ ಮೇಲೆ ನೋಡಿ ಓದಿದ್ವಿ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಸಾಂಕ್ರಾಮಿಕ ರೋಗ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಸರಿಯಾದ ಉತ್ತರ ದಡಾರಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲೊಂದೆರಡು ಕ್ವಶನ್ಗಳು ರಿಪೀಟ್ ಆಗಿದೆ, ಅದಕ್ಕೆ ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ತೆಗೆದುಕೊಂಡಿದ್ವಿ. ತರಕಾರಿ ಸಂರಕ್ಷಕವಾಗಿ ಪಾಲಿ ಡ್ಯಾಶ್ ಫೋಮನ್ನು ಕರೆಯಲಾಗುತ್ತದೆ ಅಂತ ಕೇಳಿದರೆ ಯುರಥಿಯನ್ಸನ್ನು ಕರೆಯಲಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿದ್ರೆ ರಸಾಯನಶಾಸ್ತ್ರವು ವಿಜ್ಞಾನದ ಒಂದು ಶಾಖೆಯಾಗಿದ್ದು ಅದನ್ನು ಮಾನವ ಕುಲಕ್ಕೆ ಸೇವೆಗಳನ್ನು ಒದಗಿಸಲು ಬಳಸುವುದು ಹೇಳಿಕೆ ಬಗ್ಗೆ ಕಮೆಂಟ್ ಮಾಡಿ ಅಂತ ಕೊಟ್ಟಿದ್ದಾರೆ. ಬಲವಾಗಿ ಅಲ್ಲ ಅಂತ ಇದು ಸರಿಯಾದ ಉತ್ತರ ಆಗ್ತದೆ.
ಜೈವಿಕ ರಾಸಾಯನಿಕ ಸಂಯುಕ್ತಗಳನ್ನು ಹೀಗೆ ಬಳಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಎಲ್ಲವೂ ಕೂಡ ಆಗಿರ್ತವೆ. ನೆಕ್ಸ್ಟ್ ಪ್ರಶ್ನೆ, ಸೋಪಿನ ಸಂಯೋಜನೆಯನ್ನು ಹೇಳಿ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ಕೊಬ್ಬಿನ ಆಮ್ಲಗಳೊಂದಿಗೆ ಸೋಡಿಯಂ ಉಪ್ಪು, ಕೊಬ್ಬಿನ ಆಮ್ಲಗಳೊಂದಿಗೆ ಪೊಟ್ಯಾಷಿಯಂ ಉಪ್ಪು ಅಂತ ಎರಡೂ ಕೂಡ ಸರಿಯಾಗಿರ್ತವೆ. ಮಾರ್ಜಕವನ್ನು ಹೀಗೆ ವ್ಯಾಖ್ಯಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇದು ಒಂದು ದ್ರವ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಕ್ಷಾರವಾಗಿ ಬಳಸಲಾಗುವುದಿಲ್ಲ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೈಟ್ರೋಜನ್ ಹೈಡ್ರಾಕ್ಸೈಡ್. ನೆಕ್ಸ್ಟ್ ಪ್ರಶ್ನೆ, ವಿಷಯುತ್ವ ವಿವರಿಸುವುದೇ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪರಿಣಾಮಕತ್ವ ಅಳೆಯಲು ಅಗತ್ಯ ಇರುವ ಸಾಬೂನುಗಳು ಮತ್ತು ಮಾರ್ಜಕಗಳ ಹಾನಿಕಾರಕ ಪರಿಣಾಮವಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಯಾವುದು ಬಯೋಸೈಡ್ಗಳ ರೂಪವಲ್ಲ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಬ್ಲೀಚ್. ಬಯೋಸೈಡ್ಗಳು ಹೇಗೆ ಕೆಲಸ ಮಾಡುತ್ತವೆ ಅಂತ ಕೊಟ್ಟಿದ್ದಾರೆ. ಬ್ಯಾಕ್ಟೀರಿಯಾವನ್ನು ನಿಯಂತ್ರಿಸುತ್ತವೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ರೋಡೈಂಟಸೈಡ್ ಎಂದರೇನು ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಇದು ಒಂದು ಕೀಟನಾಶಕ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸೈನ್ಸ್ ಕ್ಲಾಸ್ ಇದು 5ನೇ 6ನೇ ಕ್ಲಾಸ್ ಏನಿದೆ, ಇದು ವಿಡಿಯೋ ಕ್ರಿಯೇಟ್ ಮಾಡಕತ್ತಿದ್ದು ಮೂರನೇ ಸಾರಿ. ಎಲ್ಲ ಕಂಪ್ಲೀಟ್ ಆಗಿರ್ತೈತಿ. ಇದು ಆಟೋಮೆಟಿಕ್ ಸೇವ್ ಮಾಡೋ ಮುಂದೆಗ ಡಿಲೀಟ್ ಆಗುತ್ತೆ. ಇದು ಒಂದೇ ವಿಡಿಯೋ ಮಾಡಕ್ಕೆ ನಾ ಈಗ 2ರಿಂದ 3 ತಾಸು ಆತು ಮಾಡಾಕತ್ತಿ. ಪ್ರತಿ ಒಂದು ಸಾರಿ ಇದೇ ಮಾಡೋದು, ಬರೀ ಡಿಲೀಟ್ ಆಗೋದು, ಇದೇ ರೀತಿ ಆಗೈತಿ. ಈಗ 3 ಸಾರಿ ವಿಡಿಯೋ ಕ್ರಿಯೇಟ್ ಮಾಡಿ ಪ್ರತಿ ಸಾರಿ ಕೂಡ ಇದೇ ಆಗೈತಿ. ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡಾಕತ್ತೀವಿ. ಈ ವಿಡಿಯೋ ಆದ್ರೆ ಏನಾದ್ರೆ ಕ್ರಿಯೇಟ್ ಆಗ್ತದ ಅಥವಾ ಡಿಲೀಟ್ ಆಗ್ತದ ಗೊತ್ತಾಗ್ತಿಲ್ಲ. ಸ್ವಲ್ಪ ಫೋನಿನ ಕೂಡ ಪ್ರಾಬ್ಲಮ್ ಆಗಾಕತ್ತದ. ಅದಕ್ಕಾಗಿ ಈ ರೀತಿ ಇಲ್ಲಿ ಪ್ರಶ್ನೆಗಳು ಕೂಡ ಇಲ್ಲಿ ಸ್ಪೀಡಾಗಿ ಕೂಡ ಹೇಳ್ತಾ ಇರೋದು. ಸಾಮಾನ್ಯವಾಗಿ ಬಳಸುವ ದಂಶಕನಾಶಕಗಳು ಪ್ರಕೃತಿಯಲ್ಲಿವೆ ಅಂತ ಕೊಟ್ಟಿದ್ದಾರೆ. ವಿರೋಧಿ ಹೆಪ್ಪುಗಟ್ಟುವಿಕೆ. ಇನ್ನು ನಿಂಬೆಯಲ್ಲಿ ಯಾವ ಆಮ್ಲವಿದೆ ಅಂತ ಕೊಟ್ಟಿದ್ದಾರೆ. ಸಿಟ್ರಸ್ ಆಮ್ಲ ಇರ್ತದೆ. ಇದು ಎಲ್ಲರಿಗೂ ಕೂಡ ಗೊತ್ತಿರುವ ಕ್ವಶನ್. ಇನ್ನು ನೈಸರ್ಗಿಕ ರಬ್ಬರ್ ಹೆಚ್ಚಿನ ಸ್ಥಿತಿಸ್ಥಾಪಕವನ್ನು ಹೊಂದಿರೋದು ಡ್ಯಾಶ್ ಆಗಿರ್ತದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಎಲಾಸ್ಟೋಮರ್. ನೆಕ್ಸ್ಟ್ ಪ್ರಶ್ನೆ, ವಲ್ಕೀಕರಣದ ಪ್ರಕ್ರಿಯೆಯನ್ನು ನೀವು ಹೇಗೆ ವ್ಯಾಖ್ಯಾನಿಸುತ್ತೀರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸಲ್ಫರ್ ಮತ್ತು ಲಿಂತ್ರೋಜಿಂದಿಗೆ ಬೆರೆಸಿದ ರಬ್ಬರ್ ಮಾದರಿ. ನೆಕ್ಸ್ಟ್ ಪ್ರಶ್ನೆ, NBR ಎಂದರೇನು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಸಿಂಥೆಟಿಕ್ ರಬ್ಬರ್ ಡ್ಯಾಶ್ ತೂಕವನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಅಂಶಗಳ ಪ್ರಕಾರವಲ್ಲ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಇದು ಆಗಿರ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೂಡ ಒಟ್ಟಾರೆಯಾಗಿ ಒಂದು 35ರಿಂದ 40 ಪ್ರಶ್ನೆ ಯಾಕಂದ್ರೆ ಚರ್ಚೆ ಮಾಡಿದ್ವಿ. ಇಲ್ಲಿ ಒಂದಿಷ್ಟು ಕ್ವಶನ್ಗಳು ರಿಪೀಟ್ ಆಗಿದೆ, ಅದಕ್ಕಾಗಿ ಒಂದಿಷ್ಟು ಸ್ಕಿಪ್ ಕೂಡ ಅದು. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೆ ವಿಡಿಯೋ ಬೇಕಾಗಿತ್ತಂದ್ರೆ ಕಂಟಿನ್ಯೂ ವಿಡಿಯೋನ ಮಾಡಾಕತ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ವಿಡಿಯೋ ಬೇಕಾಗಿಂತಲೇ ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸ್ವಲ್ಪ ವಿಡಿಯೋಸ್ ಕೂಡ ಸ್ಪೀಡ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಕೂಡ ಸುಧಾರಿಸಿಕೊಂಡು ಸ್ಲೋ ಆಗಿ ಕೂಡ ಮಾಡ್ತೀವಿ. ಯಾಕಂದರೆ ಇನ್ನು ಆಲ್ರೆಡಿ ಹೇಳಿದೆ, ಈ ವಿಡಿಯೋ ಇದು ಮೂರನೇಯಿಂದ ನಾಲ್ಕನೇದು ಇದೀಗ ಆಲ್ರೆಡಿ ಬರೀ ವಿಡಿಯೋ ಕ್ರಿಯೇಟ್ ಮಾಡೋದು. ಆಲ್ರೆಡಿ ಈಗ ಒಮ್ಮೆ ವಿಡಿಯೋ ಮಾಡಿದಾಗ ಒಂದು 30 ನಿಮಿಷದ ವಿಡಿಯೋ ಆಗಿತ್ತು. ಅದು ವಿಡಿಯೋ ಸೇವ್ ಮಾಡುವಷ್ಟರಲ್ಲಿ ಡಿಲ್ಟ್ ಆಗತ್ತು, ಅಂದರೆ ಸ್ಕ್ರೀನ್ ರೆಕಾರ್ಡ್ ಏನು ಮಾಡಿರ್ತೀವಲ್ಲ ಅದು ಡಿಲ್ಟ್ ಆಗತ್ತು. ಅದಕ್ಕಾಗಿ ಈ ಸಾರಿ ಲಾಸ್ಟ್ ಟೈಮ್ ಮಾಡೀವಿ. ಇದೇನು ಸೇವ್ ಆಗ್ತದೆ ಅನ್ನೋದು ಗೊತ್ತಿಲ್ಲ, ಆದರೆ ಗೊತ್ತಿಲ್ಲ. ಒಟ್ಟು ವಿಡಿಯೋ ಅಂತೂ ಕ್ರಿಯೇಟ್ ಮಾಡೀವಿ, ಒಟ್ಟು ಕಡಿಮೆ ನಿಮಿಷದಲ್ಲಿ ಆಗಿದೆ. ಆದರೂ ಕೂಡ ಇದರಲ್ಲಿ ಏನಾದರೂ ತಪ್ಪುಗಳಾದರೆ ಕ್ಷಮಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ನಿಮಗೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ನೋಟ್ಸನ್ನು ಪಡಿಬೋದು. 9538151535 ನಂಬರ್ ಆಗಿರ್ತದೆ. ಈ ನೋಟ್ಸನ್ನು ನೀವು ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಕೂಡ ಪಡೆಯಬೋದು. ಇವ್ರ ಬಳಿ GK ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸಲ್ಲಿ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ಎಲ್ಲ ಆಲ್ಮೋಸ್ಟ್ RRB group ಡಿಗೆ ಸಂಬಂಧಿಸಿದ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಇರ್ತವೆ. ಇದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕೊಡ್ತಾರೆ. ಅದ್ರ ಜೊತೆಗೆ 1 ಇಯರ್ದು ಎಕ್ಸಾಮ್ ಫಿಕ್ಸ್ ಆದಮೇಲೆ 1 ಇಯರ್ದು ಕರೆಂಟ್ ಅಫೇರ್ಸ್ ಕೂಡ ನೀಡ್ತಾರೆ. ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ನೀಡ್ತಾರೆ. ನಿಮಗೆ ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಅದ್ರ ಜೊತೆಗೆ ಈಗ ಆಲ್ರೆಡಿ ನಾವು ಒಂದು ವಿಡಿಯೋನ ಮಾಡಿಬಿಟ್ಟಿದ್ವಿ. ಏನು ವಿಡಿಯೋಪ್ಪ ಅಂದ್ರೆ, ಈಗ ನಮ್ಮ ವಿಡಿಯೋ ನಾ ಆಲ್ರೆಡಿ ನೋಟ್ಸನ್ನೇ ಅಂತ ಪಡೆದುಕೊಂಡ್ರಲ್ಲ, ಆ ನೋಟ್ಸಲ್ಲಿ ಇರುವ ಅದ್ರ ಜೊತೆಗೆ ಎಲ್ಲ ಎಕ್ಸಾಮ್ಗಳಿಗೂ ಯೂಸ್ ಆಗುವಂತೆ ನಿಮ್ಮದು ರೀಸನಿಂಗ್ ಕ್ಲಾಸನ್ನು ಫಸ್ಟ್ ಕ್ಲಾಸನ್ನು ಮಾಡಿದ್ವಿ. ಅದನ್ನು ಕೂಡ ವಿಡಿಯೋನ ನೋಡ್ಕೊಂಬನ್ನಿ. ಯಾರಾದರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ ಬನ್ನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.